ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಇದು ನವರಾತ್ರಿಯ ಎರಡನೇ ದಿನದ ವಿಡಿಯೋ. ನವರಾತ್ರಿ ಅಂತಂದರೆ ಎಲ್ರಿಗೂ ಅಷ್ಟೇ ತುಂಬ ತುಂಬ ಖುಷಿಯಾಗುವಂಥ ದಿನಗಳು ಅಂತಲೇ ಹೇಳ್ಬೋದು ಈ 9 ದಿವಸ. ಆದರೆ ನನಗೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಈ ನವರಾತ್ರಿ ದಿನಗಳಲ್ಲಿ. ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡೋವಂಥ ಕ್ಷಣಗಳೆಲ್ಲ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಬೇಜಾರಾಗ್ತಾಯಿದೆ. ಆದರೆ ಏನು ಮಾಡೋದು, ಆರೋಗ್ಯ ಕೆಡಿಸ್ಕೊಳೋದಕ್ಕಾಗಲ್ವಲ್ಲ. ನನಗೆ ಬೇಗ ಎದ್ದು ಪೂಜೆ ಮಾಡಬೇಕು, 6 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಬೇಕು ಅಂತ ಆಸೆ. ಆದರೆ ನನಗೆ ಅಷ್ಟೊತ್ತಿಗೆ ಎದ್ದು ಇದೆಲ್ಲ ಮಾಡೋದಕ್ಕಾಗಲ್ಲ. ತುಂಬ ಕೋಲ್ಡ್ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಆಮೇಲೆ ಕೋಲ್ಡ್ ಆಗೋಗ್ಬಿಟ್ಟು ಆರೋಗ್ಯ ಹಾಳಾಗಿ ಮಾಡಿಕೊಂಡ್ರೆ ಇದು ಅಲ್ಪ ಸ್ವಲ್ಪ ಮಾಡೋ ಪೂಜೆನೂ ಹೋಗ್ಬಿಡುತ್ತೆ. ಅದಕ್ಕೆ ಇನ್ನು ಅದನ್ನೆಲ್ಲ ಹಾಳು ಮಾಡ್ಕೊಳೋದು ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಬೇಗ ಎಷ್ಟು ಬೇಗ ಆಗುತ್ತೋ, ಸಾಧ್ಯ ಆದರೆ ಅಷ್ಟು ಬೇಗ ನಾನು ಪೂಜೆ ಮುಗಿಸ್ಕೊಳಕ್ಕೆ ನೋಡ್ತೀನಿ. ನೋಡಿ, ಇವಾಗ ನಾನು ನಮ್ಮ ಯಜಮಾನ್ರಿಗೆ ಬೆಳಗ್ಗೆ ಕಾಫಿ ಮಾಡಿಕೊಟ್ಟೆ, ಅವರು ಕುಡಿದ್ಬಿಟ್ಟು ಹೋದರು. ಅವರು ಹೋಗಿ ಸ್ವಲ್ಪ ಹೊತ್ತು ಆದಮೇಲೆ ನಾನು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಫಸ್ಟೇ ರಂಗೋಲಿ ಹಾಕೋದಕ್ಕೆ ಬರೋಲ್ಲ. ಯಾರು ಈ ರಂಗೋಲಿ ನೋಡಿಬಿಟ್ಟು ನಗಬೇಡಿ, ನನಗೆ ಇದೇ ಥರನೇ ಬರೋದು. ಚುಕ್ಕಿ ರಂಗೋಲಿ ಅಂತೂ ಬರೋದೇ ಇಲ್ಲ ಹೇಳಬೇಕು ಅಂತಂದರೆ. ಈ ಥರ ನಾನು ಯಾವುದೋ ಒಂದು ಸಿಂಪಲ್ಲಾಗಿ ಹಾಕ್ಕೊಳ್ತಾನೆ ಇರ್ತೀನಿ ರಂಗೋಲಿ ಫ್ರೆಂಡ್ಸ್. ಇನ್ನು ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕ್ಕೊಂಡು ಇನ್ನು ಹಾಗೆ ಮನೇಲಿ ಎಲ್ಲ ಏನು ಕೆಲಸ ಮಾಡ್ತೀನಿ ನಾನು ಅದನ್ನೆಲ್ಲ ಹಾಗೆ ಆಮೇಲೆ ಪೂಜೆ ಮುಗಿಸ್ಕೊತೀನಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ, ಯಾವ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನೆಲ್ಲ ಕೆಲಸ ಮುಗಿಸ್ಕೊಳಕ್ಕೆ ನೋಡ್ತೀನಿ. ಹಾಗೆ ಯಾರಾದರೂ ಈ ವಿಡಿಯೋ ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕು, ನಿಮ್ಮ ಕಮೆಂಟು, ನಿಮ್ಮ ಸಪೋರ್ಟಿಂದನೇ ನಾನು ಮುಂದೆ ಬರೋದಕ್ಕಾಗೋದು. ನೀವು ಸಪೋರ್ಟ್ ಮಾಡ್ತೀರಾ ಅಂತಲೇ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಶುರು ಮಾಡೋಣ. ಏನು ರಂಗೋಲಿ ಹಾಕಿದ್ದಾದಮೇಲೆ ಒಳಗಡೆ ಬಂದೆ. ಒಳಗಡೆ ಎಲ್ಲ ಇವಾಗ ಗುಡಿಸಿ ಒರೆಸ್ಬೇಕು. ಫಸ್ಟಿಗೆ ಮ್ಯಾಟೆಲ್ಲ ತೆಗೆದು ಆಚೆ ಹಾಕೋಣ ಅಂತಂದ್ಬಿಟ್ಟು ಬಿಸಿಲಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಒಣಗ್ದಾದ್ಮೇಲೆ ಅದನ್ನ ಚೆನ್ನಾಗಿ ಒದರಿ ಆಮೇಲೆ ಒಳಗಡೆ ತೊಂದರೆ ಆಗುತ್ತೆ. ಮನೆ ಒರೆಸೋವರೆಗೂ ಬಿಸಿಲಲ್ಲಿ ಹಾಕಿರ್ತೀನಿ. ಇವಾಗ ಕಿಟಕಿಗಳು ಮತ್ತು TV, table, sofa ಇದೆಲ್ಲ ಧೂಳೆಲ್ಲ ಒದ್ರ್ಕೊಳ್ಳೋಣ ಅಂತ ಒದರ್ತಾ ಇದ್ದೀನಿ. ವಾರಕ್ಕೆ 2 ಸರಿ ಮಾಡ್ಕೊತೀನಿ ಫ್ರೆಂಡ್ಸ್ ಇದನ್ನು, ಸೋಮವಾರ ಮತ್ತು ಗುರುವಾರ. ಇವತ್ತು ಬುಧವಾರ, ಗುರುವಾರ ಮಾಡಬೇಕಾಗಿರೋದನ್ನ ಇವಾಗ ಬುಧವಾರ ಮಾಡ್ಕೊತಾ ಇದ್ದೀನಿ. ನಾಳೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಇದೆಲ್ಲ ಮಾಡಿಬಿಟ್ಟು ಹೋಗೋದಕ್ಕಾಗಲ್ಲ. ಅದಕ್ಕೆ ನೋಡಿ ಇವಾಗ ಧೂಳೆಲ್ಲ ಒದರ್ಕೊತಾ ಇದ್ದೀನಿ. ನಾನು ಜಾಸ್ತಿ ಈ ಥರ ಡಸ್ಟ್ ಇಟ್ಕೊಳಲ್ಲ. ಏನಾದರೂ ಅಲ್ಲೇನಾದರೂ ಡಸ್ಟ್ ಐತೆ ಅಂದರೆ ಹಾಗೆ ಒರೆಸ್ಕೊಂಬಿಡ್ತೀನಿ, ಇಟ್ಕೊಳಲ್ಲ. ನನಗೆ ಕಣ್ಣು ಕಾಣಿಸ್ತು ಅಂದರೆ ಹಾಗೆ ಒರೆಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಧೂಳು ಅಷ್ಟೇ ಮನೆಯಲ್ಲಿ ಗೂಡು ಕಟ್ಟಿದೆ ಅಂತಂದರೆ ಆವಾಗಿಂದ ಆವಾಗಲೇ ನಾನು ಅಂದರೆ ಶುಕ್ರವಾರ ಮಂಗಳವಾರ ಬಿಟ್ಬಿಡ್ತೀನಿ. ಬೇರೆ ಎಲ್ಲ ವಾರದಲ್ಲಿ ನೋಡಿದ ತಕ್ಷಣ ಹಾಗೆ ನಾನು ಧೂಳನ್ನು ಸಹ ಉದುರಿಸ್ಕೊಂಬಿಡ್ತೀನಿ. ಇವಾಗ ಮನೆಯೆಲ್ಲ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ, ಒರೆಸ್ಕೊಳ್ಳೋಣ ಅಂತ.
ಮನೆ ಒರೆಸ್ದಿಕ್ಕೆ ಮುಂಚೆ ರಾತ್ರಿದು ಸ್ವಲ್ಪ ಪಾತ್ರೆ ಇತ್ತು. ಅಂದರೆ ರಾತ್ರಿ ನಾನು ನಿನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು. ಎಲ್ಲ ಫುಲ್ಲು ಪಾತ್ರೆ ತೊಳೆಯೋದಕ್ಕಾಗಿಲ್ಲ. ಅಡುಗೆ ಮಾಡಿರೋ ಪಾತ್ರೆ ಹಾಗೆ ಇಟ್ಟಿದ್ದೆ. ಅಂದರೆ ನಾವು ತಿಂದಿರೋ ತಟ್ಟೆ, ಬಳಸಿರೋಂಥ ಪಾತ್ರೆಗಳನ್ನ ಮಾತ್ರ ನಾನು ತೊಳ್ಕೊಂಡಿದ್ದೆ. ಇನ್ನು ರಾತ್ರಿ ನಾನು ಕುಕ್ಕರ್ ಹಾಗೆ ಬಿಟ್ಬಿಟ್ಟಿದ್ದೆ ತೊಳೆದಿರ, ಬೆಳಗ್ಗೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದರಲ್ಲಿ ಇನ್ನೂ ಸ್ವಲ್ಪ ಊಟ ಇತ್ತು. ರಾತ್ರಿ ರೈಸ್ ಬಾತ್ ಮಾಡಿದ್ನಲ್ಲ, ಅದು ಸ್ವಲ್ಪ ಇನ್ನೂ ಇತ್ತು. ಮತ್ತು ಕೈಗೊಜ್ಜು ಮಾಡಿದ್ನಲ್ಲ, ಅದು ಸ್ವಲ್ಪ ಹಾಗೇ ಇತ್ತು. ಅದನ್ನೆಲ್ಲ ತೊಳೆಯೋಕ್ಕಾಗಿಲ್ಲ. ಇವಾಗ ತೊಳೆಯೋಣ ಅಂತಂದ್ಬಿಟ್ಟು ಈಗೆಲ್ಲ ತೆಗೆದು ಹಾಕ್ಕೊತಾ ಇದ್ದೀನಿ. ಮನೆ ಒರೆಸ್ದಿಕ್ಕೆ ಮುಂಚೆ ಫಸ್ಟೇ ಇದನ್ನೆಲ್ಲ ತೆಗೆದು ತೊಳೆದ್ಬಿಟ್ಟು ಇಟ್ಬಿಟ್ರೆ ಮನೆ ಆಮೇಲೆ ಲಾಸ್ಟಲ್ಲಿ ಒರೆಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ರಾತ್ರಿ ತೊಳೆದಿಟ್ಟಿರುವಂಥ ಪಾತ್ರೆಗಳು ಸಹ ಇತ್ತು, ಅದನ್ನು ಸಹ ಜೋಡಿಸ್ಕೊತಾ ಇದ್ದೀನಿ. ಪಾತ್ರೆ ಜೋಡಿಸ್ಕೊಂಡಿಲ್ಲ ಅಂತಂದರೆ ಕೈ ಕಾಲೇ ಆಡಲ್ಲ ಅಡುಗೆ ಮನೆಯಲ್ಲಿ. ಮತ್ತು ನಾವು ಅಡುಗೆ ಮಾಡಬೇಕಾದ್ರೆ ನಮಗೆ ಪಾತ್ರೆ ಸಿಗೋದಿಲ್ಲ. ನಾನು ಫಸ್ಟು ಅಡುಗೆ ಮನೆಗೆ ಬಂದರೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಯೇ ಪಾತ್ರೆ ಜೋಡಿಸ್ಕೊಂಬಿಡ್ತೀನಿ. ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡಬೇಕೋ ಅಲ್ಲೆಲ್ಲಿ ಇಟ್ಟರೆ ನಮಗೆ ಕೈಗೆ ಸಿಗೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ಆ ಅಡುಗೆ ಮಾಡ್ತಾ ಹುಡ್ಕೊಂಡು ಕೂತ್ಕೊಬೇಕಾಗುತ್ತೆ ಪಾತ್ರೆ ಜೋಡಿಸ್ಕೊಂಡಿಲ್ಲ ಅಂತಂದರೆ. ಬಿಸಿಲು ಬಂದಿಲ್ಲ, ಬಿಸಿಲು ಇವತ್ತು ಇನ್ನೂ ಮೋಡ ಮುಚ್ಕೊಂಡೇ ಇದೆ ಫ್ರೆಂಡ್ಸ್. ಬಿಸಿಲು ಬರುತ್ತಾ ಅಥವಾ ಮಳೆ ಬರುತ್ತಾ ಹೇಳೋಕ್ಕಾಗಲ್ಲ ಇವತ್ತು. ಬಾಗಿಲು ಮುಂದೆ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಇವಾಗ ಹಂಗೆ ಕಟ್ಟೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ರಾತ್ರಿ ಎಲ್ಲ ಒರೆಸ್ಕೊ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಆದರೂ ಒಂದು ಸರಿ ಎಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಇನ್ನು ಮನೆ ಒರೆಸ್ತೀನಲ್ಲ, ಆವಾಗ ಮತ್ತೆ ಗಲೀಜಾಗಲ್ಲ. ಈ ನ್ಯೂಸ್ ಪೇಪರ್ ಬಂದು ನನಗೊಬ್ಬ ಆಂಟಿ ಕೊಟ್ಟರು. ಆಂಟಿ ಹತ್ರ ಇತ್ತು, ತೊಗೊಂಬಂದೆ, ನನಗೆ ಬೇಕಾಗುತ್ತೆ ಅಂತ. ನಮಗೆ ನ್ಯೂಸ್ ಪೇಪರ್ ಜಾಸ್ತಿ ಸಿಕ್ಕೋದೇ ಇಲ್ಲ, ಕಮ್ಮಿನೇ ಸಿಕ್ಕೋದು. ಯಾಕಂದರೆ ಈ ಕಡೆ ನ್ಯೂಸ್ ಪೇಪರ್ ಯಾರೂ ಜಾಸ್ತಿ ಬಳಸೋದೇ ಇಲ್ಲ ಫ್ರೆಂಡ್ಸ್. ಎಲ್ಲ ಇವಾಗ ಫೋನುಗಳು ಬಂದ್ಬಿಡ್ತಲ್ಲ, ಫೋನುಗಳಿಂದನೇ ನ್ಯೂಸ್ ಗೊತ್ತಾಗುತ್ತೆ. ಇನ್ನು ಹಂಗಿರ್ಬೇಕಾದ್ರೆ ನ್ಯೂಸ್ ಪೇಪರ್ ಯಾರು ಬಳಸ್ತಾರೆ? ನನಗೆ ಈ ಥರ ನ್ಯೂಸ್ ಪೇಪರ್ ಸಿಕ್ಕಿದ್ರೆ ನೋಡಿ, ಈ ಥರ ನಾನು ಈರುಳ್ಳಿ ಬುಟ್ಟಿ, ಟೊಮೊಟೊ ಬುಟ್ಟಿಗೆ, ಮತ್ತು ನಾನು ಏನಾದರೂ ತರಕಾರಿ ಹಾಕಿಟ್ಕೊತೀನಲ್ಲ ಫ್ರಿಜ್ಜಲ್ಲಿ ಬಾಕ್ಸ್ಗಳು, ಆ ಬಾಕ್ಸ್ಗಳಿಗೆಲ್ಲ ಹಾಕಿಟ್ಕೊತೀನಿ. ನಿನ್ನೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಹಾಕಿಡೋಣ ಅಂತಂದ್ಬಿಟ್ಟು ಹಾಕಿಡ್ತಾಯಿದ್ದೀನಿ. ಈ ಅಡುಗೆ ಮನೆಯಲ್ಲಿ ನಾವು ಎಷ್ಟೇ ಕ್ಲೀನಾಗಿಟ್ಟು ಎಷ್ಟೇ ನೀಟಾಗಿಟ್ರೂ ಈ ಎಣ್ಣೆ ಜಿಡ್ಡು ಇರುತ್ತಲ್ಲ ಫ್ರೆಂಡ್ಸ್, ಅದಂತೂ ಜಾಸ್ತಿ ಹೋಗ್ಬಿಡುತ್ತೆ. ಆದರೆ ನಾನು ಆವಾಗಿಂದ ಆವಾಗಲೇ ಒರೆಸ್ಕೊಂಬಿಡ್ತೀನಿ. ಇಲ್ಲಾಂದರೆ ಜಾಸ್ತಿ ಹೋಗ್ಬಿಟ್ರೆ ಒರೆಸೋದಕ್ಕೆ ಉಜ್ಜೋದಕ್ಕೆ ಕಷ್ಟ ಆಗುತ್ತೆ. ನಾನು ಯಾವಾಗ ಏನಾದರೂ ಸ್ವಲ್ಪ ಪಾತ್ರೆಗಳ ಮೇಲೆ ಜಿಡ್ಡು ಐತೆ ಅಂತಂದರೆ ಅದನ್ನ ಆವಾಗಲಿಂದ ಆವಾಗಲೇ ಅಡುಗೆ ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ಈರುಳ್ಳಿ ಬುಟ್ಟಿಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಆಯಿತು. ಟೊಮೊಟೊ ಬುಟ್ಟಿಗೂ ಅಷ್ಟೇ ಒಂದು ನ್ಯೂಸ್ ಪೇಪರ್ ಹಾಕಿಬಿಟ್ಟು ಅದಕ್ಕೂ ಟೊಮೊಟೊ ಹಾಕಿಡ್ತಾಯಿದ್ದೀನಿ.
ಇನ್ನು ಈ ಖಾಲಿ ಪೇಪರೆಲ್ಲ ಆಚೆ ಕಡೆ ಬಿಸಾಕೋದಿಲ್ಲ. ನಾನು ನೀರು ಒಲೆ ಅಣಿಸ್ತೀನಲ್ಲ ಫ್ರೆಂಡ್ಸ್, ನೀರು ಕಾಯಿಸೋ ಒಲೆ ಇದೆಯಲ್ಲ ಅದರಲ್ಲಿ ಇಟ್ಬಿಡ್ತೀನಿ. ಯಾಕೆಂತಂದರೆ ಈ ಕಡೆ ಹಸುಗಳೆಲ್ಲ ಜಾಸ್ತಿ ಇರ್ತೈತಲ್ಲ, ಈ ಪ್ಲಾಸ್ಟಿಕ್ ಪೇಪರು ಅದೆಲ್ಲ ಇದ್ದರೆ ಗಾಳಿಗೆ ಹೋಗಿ ಆ ಹಸು ಮೇಯೋ ಜಾಗಕ್ಕೆಲ್ಲ ಹೋಗ್ಬಿಟ್ರೆ ಹಸು ತಿಂದ್ಬಿಡುತ್ತೆ ಅಂತ ಅಷ್ಟೇ ಹಾಕಲ್ಲ ನಾನು. ಹೊರಗಡೆ ಸೌದೆ ಒಲೆಯಲ್ಲಿಟ್ಟು ಅದನ್ನ ಸಹ ಒಲೆ ಅಂಟ್ಸೋಕ್ಕೆ ಇಟ್ಕೊತೀನಿ. ಇವಾಗ ಅದೆಲ್ಲ ಈರುಳ್ಳಿ ಎಲ್ಲ ಹಾಕಿ ಆದಮೇಲೆ ಅಲ್ಲಿ ಇರೋವಂಥ ಕಸನೆಲ್ಲ ಆವಾಗಲೇ ಹಂಗೆ ಗುಡಿಸ್ಕೊಂಬಿಟ್ಟು, ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ನಾನು ಪಾತ್ರೆ ತೊಳೆಯೋದು ಈ ಫಸ್ಟು ಬರೀ ನೀರಲ್ಲೇ ಒಂದು ಸರಿ ತೊಳ್ಕೊಂಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿರೋವಂಥ ಈ ನಾವು ಸಾಂಬಾರ್ದು, ಈ ಅನ್ನ ಮತ್ತು ಏನಾದರೂ ಜಿಡ್ಡಿರುತ್ತಲ್ಲ, ಬರೀ ನೀರಲ್ಲೇ ತೊಳ್ಕೊಂಡ್ರೆ ಸ್ವಲ್ಪ ಕ್ಲೀನ್ ಆಗುತ್ತೆ. ಆಮೇಲೆ ಸೋಪ್ ಹಾಕಿ ಉಜ್ಜಿಕೊಂಡು ಆಮೇಲೆ ತೊಳ್ಕೊಂಡ್ರೆ ಸರಿ ಹೋಗುತ್ತೆ. ಏಕ್ದಮ್ ನಾವು ಏನಾದರೂ ಸೋಪಲ್ಲಿ ಉಜ್ಜಿಕೊಂಡ್ರೆ ನಾರಿಗೆ ಹೋಗ್ಬಿಟ್ಟು ಜಿಡ್ಡು, ಈ ಸಾರುದು ಜಿಡ್ಡು ಏನು ಅನ್ನ ಇದೆಲ್ಲ ಅಂಟ್ಕೊಂಬಿಡುತ್ತೆ. ನಾರು ವೇಸ್ಟ್ ಒಂಥರ ಗಲೀಜಾಗಿ ಕಾಣಿಸುತ್ತೆ ಮತ್ತು ಸ್ಮೆಲ್ ಬಂದ್ಬಿಡ್ತೈತೆ. ಅದಕ್ಕೆ ನಾನು ಬರೀ ನೀರಲ್ಲಿ ಒಂದು ಸರಿ ತೊಳ್ಕೊಂಡು ಆಮೇಲೆ ಸೋಪಲ್ಲಿ ಮಾಮೂಲಿ ನಾವು ಹೆಂಗೆ ಸಾಮಾನು ತೊಳಿತೀರೋ ಆ ಥರ ತೊಳ್ಕೊತೀನಿ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಸಿಂಕು ಅಷ್ಟೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು ಅಂದ್ಬಿಟ್ಟು ಇವಾಗ ಮನೆಯೂ ಸಹ ಒರೆಸ್ಕೊತಾ ಇದ್ದೀನಿ. ನಾನು ಮನೇನ ನಿನ್ನೆ ಅಷ್ಟೇ ನಾನು ಚೆನ್ನಾಗಿ ಅಂದರೆ ಜಾಸ್ತಿ ನೀರು ಹಾಕಿ ಒಂದು ಸರಿ ಒರೆಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಮ್ಯಾಪ್ ಇರುತ್ತಲ್ಲ, ಆ ಮ್ಯಾಪಲ್ಲಿ ಜಾಸ್ತಿ ನೀರು ಎತ್ಕೊಂಡು ಚೆನ್ನಾಗಿ ಮನೆ ಒರೆಸ್ಕೊಂಡ್ರೆ ಆವಾಗ ಮೂಲೆಗಳಲ್ಲೆಲ್ಲ ಚೆನ್ನಾಗಿ ಒರೆಸ್ಕೊಬೋದು. ಡೈಲಿ ಈ ಥರ ಆ ಥರ ಮಾಡೋಕ್ಕಾಗಲ್ಲ, ಟೈಮ್ ಹಿಡಿತೈತೆ. ನಾನು ಆ ಥರ ಒರೆಸೋ ದಿವಸ ಅಂದರೆ ಒಂದು 1 ಅವರ್ ಹಿಡಿತೈತೆ ಫ್ರೆಂಡ್ಸ್ ನನಗೆ ಮನೆ ಒರೆಸೋದಕ್ಕೇ. ನಾನು ಆ ಥರ ಒರೆಸೋಂಗಿದ್ರೆ. ಇನ್ನು ಬೇರೆ ಟೈಮ್ಗಳಲ್ಲೆಲ್ಲ ಈ ಥರ ಹಿಂಗೆ ಗಟ್ಟಿಗೆ ಹಿಂಡ್ಕೊಂಡು ಒಂದು ಸರಿ ಮಾಪ್ ಹಾಕ್ಕೊಂಬರ್ತೀನಿ. ರೂಮ್ಗಳಲ್ಲೆಲ್ಲ ಒರೆಸ್ಕೊಂಡು, ಅಡುಗೆ ಮನೆ ರೂಮ್ಗಳೆಲ್ಲ ಒರೆಸ್ಕೊಂಡು ಲಾಸ್ಟಲ್ಲಿ ಹಾಲು ಒರೆಸ್ಕೊಂಡು ಬರ್ತೀನಿ. ಎಲ್ಲರೂ ಹಾಗೆ ಮಾಡೋದು, ನಾನು ಹಾಗೆ ಮಾಡ್ತೀನಿ. ಮತ್ತು ಅಡುಗೆ ಮನೆ ಬಟ್ಟೆ ಸ್ವಲ್ಪ ಇತ್ತು, ಅಡುಗೆ ಮನೆ ಬಟ್ಟೆ ಎಲ್ಲ ಅದನ್ನೂ ಸಹ ಒಗೆದಿಟ್ಕೊತಾ ಇದ್ದೀನಿ. ಮನೆ ಒರೆಸ್ತಿದ್ದೀನಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಒಣಗಲಿ, ಆವಾಗಲೇ ಹೋಗೋದು ಬೇಡ ಅಂತಂದ್ಬಿಟ್ಟು ಅಡುಗೆ ಮನೆ ಬಟ್ಟೆ ಇತ್ತು, ಅದನ್ನೆಲ್ಲ ಒಗೆದು ಹಾಕ್ಕೊತಾ ಇದ್ದೀನಿ, ಒಣಗಾಕ್ತಾಯಿದ್ದೀನಿ. ನಾನು ಅಡುಗೆ ಮನೆ ಬಟ್ಟೆ ಮತ್ತು ದೇವ್ರ ಮನೆ ಬಟ್ಟೆ ಇದನ್ನೇ ಒಂದು ದಿವಸ ಸಪ್ರೇಟಾಗಿ ಒಗಿತೀನಿ. ಯಾವಾಗಲೂ ಬಟ್ಟೆ ಒಗಿತೀನಲ್ಲ ಅದ್ರ ಜೊತೆ ಹಾಕ್ಕೊಂಡು ಒಗೆಯೋದಿಲ್ಲ. ಯಾಕೆಂದರೆ ಅಡುಗೆ ಮನೆ ಬಟ್ಟೆನೂ ಮತ್ತು ದೇವ್ರ ಮನೆ ಬಟ್ಟೆ ಎಲ್ಲ ಅದನ್ನ ಸ್ವಲ್ಪ ಟೈಮ್ ಹಿಡಿತೈತೆ ಒಗೆಯೋದಕ್ಕೆ. ಚೆನ್ನಾಗಿ ಒಗಿಬೇಕು ಅಂತಂದರೆ ಅದು ನೀಟಾಗಿ ಇದನ್ನೇ ಒಂದು ದಿವಸ ಸಪ್ರೇಟಾಗಿ ಒಗಿಬೇಕು. ಇವಾಗ ಇದನ್ನೆಲ್ಲ ಒಗೆದಿದ್ದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ನೈವೇದ್ಯಕ್ಕೆ ಅಂತ ಅನ್ನ ಮಾಡ್ಕೊಂಡಿದ್ದೆ. ಅದೇ ಅನ್ನನ ಸ್ವಲ್ಪ ತೆಗೆದು ಬೆಲ್ಲದನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸ್ನಾನ ಮಾಡಿಬಿಟ್ಟು ಬಂದು ಅದಕ್ಕೆ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಅನ್ನ ಆಗಿತ್ತು. ಅದಕ್ಕೆ ಸ್ವಲ್ಪ ಬೆಲ್ಲನ ಚೆಚ್ಚಾಕಿದ್ದೀನಿ, ಬೆಲ್ಲ ಮತ್ತು ಏಲಕ್ಕಿ. ಸ್ವಲ್ಪ ಲೇಟಾಗಿದೆ, ಆದರೆ ಏನು ಮಾಡೋದು ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಬೇಗ ಎದ್ದು ಮಾಡೋದಕ್ಕಾಗಲ್ವಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಆದರೂ ಏನೋ ಒಂಥರ ಸಮಾಧಾನ ಇದೆ. ಈ ನವರಾತ್ರಿ ಟೈಮ್ಗಳಲ್ಲಿ ನಮಗೆ ಮನೆಯಲ್ಲಿ ಎಷ್ಟು ಸಮಾಧಾನ, ಎಷ್ಟು ನೆಮ್ಮದಿ ಇರುತ್ತೆ ಅಂತಂದರೆ ಅದು ನಾವು ಮಾಡೋ ಪೂಜೆ ಮೇಲೆ, ನಮ್ಮ ನಂಬಿಕೆ ಮೇಲೆ ಇರುತ್ತೆ. ಎಷ್ಟೋ ಸರಿ ನಾನು ದೇವ್ರ ಮುಂದೆ ಕೂತ್ಕೊಂಡು ನನ್ನ ಕಷ್ಟ, ನನ್ನ ನೋವನ್ನ, ನನ್ನ ದುಃಖನ ನಾನು ಹೇಳ್ಕೊಂಡಿದ್ದೀನಿ. ಒಂದೊಂದು ನಿಜ ಹೇಳ್ಬೇಕಂದ್ರೆ ಒಂದೊಂದು ನನ್ನ ದುಃಖನ ದೇವ್ರಿಗೆ ಕೇಳಿಸಿದೆ ಅನಿಸ್ತೈತೆ. ನನ್ನ ನೋವು, ನನ್ನ ಕಷ್ಟನ ಅದು ದೂರ ಆಗೈತೆ ಅಂತಲೇ ಅಂದ್ಕೊತೀನಿ ಫ್ರೆಂಡ್ಸ್. ನಾನು ನಂಬಿರೋ ದೇವರು ನನ್ನ ಕೈ ಬಿಡಲ್ಲ, ನಾನೇ ಅಂತಲ್ಲ, ಎಲ್ರೂ ಅಷ್ಟೇ. ದೇವ್ರು ನಂಬಿದ್ರೆ ದೇವ್ರು ನಿಜವಾಗ್ಲೂ ಕೈ ಬಿಡಲ್ಲ. ಅದು ಸ್ವಲ್ಪ ಲೇಟಾಗುತ್ತೆ, ಆದರೆ ನಿಜವಾಗ್ಲೂ ನಮಗೆ ಒಳ್ಳೆ ದಾರಿ ಅಂತೂ ತೋರಿಸೇ ತೋರಿಸುತ್ತೆ. ಒಳ್ಳೆ ದಾರಿ ನಮಗೆ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಜನಗಳನ್ನ ನಂಬೋದಕ್ಕಿಂತ ದೇವ್ರನ್ನ ನಂಬೋದ್ರಲ್ಲಿ ತಪ್ಪಿಲ್ಲ, ನಾವು ಮೋಸನೂ ಹೋಗಲ್ಲ. ದೇವ್ರ ಮೇಲೆ ಒಂದು ನಂಬಿಕೆ ಅನ್ನೋದು ಫಸ್ಟು ನಮಗಿರಬೇಕು. ಅದನ್ನ ನಾನು ತುಂಬ ನಂಬ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ದೇವ್ರಿಗೆ ದೀಪ ಹಚ್ತಾಯಿದ್ದೀನಿ. ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಬರೀ ಹೂವು ಎಲ್ಲ ಇಟ್ಟು ದೀಪ ಹಚ್ತಾಯಿದ್ದೀನಿ. ಸಿಂಪಲ್ಲಾಗಿ ಬೆಲ್ಲದನ್ನ ಮಾಡಿಕೊಂಡು ನೈವೇದ್ಯ ಇಟ್ಟಿದ್ದೀನಿ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ನೋಡ್ಬೋದು ಇಷ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ.
ಮತ್ತು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಇನ್ನೂ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಅನ್ನ ಮಾಡಿ ಇಟ್ಕೊಂಡಿದ್ದೆ. ರಾತ್ರಿದೇ ಗೊಜ್ಜಿತ್ತು. ಈ ಬಿಸಿ ಬಿಸಿ ಅನ್ನಕ್ಕೆ ಕೈಗೊಜ್ಜು ತುಂಬ ಚೆನ್ನಾಗಿರುತ್ತೆ ಅಲ್ಲ, ಅದ್ರ ಜೊತೆ ಸ್ವಲ್ಪ ಮೊಸರು ಮತ್ತು ತುಪ್ಪ ಹಾಕ್ಕೊಂಡು ಊಟ ಮಾಡಿದೆ. ಇವತ್ತಿನ ದಿನ ಇದು ಇಷ್ಟ ಆಗಿತ್ತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ನೀವು ಹೊಸಬ್ರು ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮಾಡೋ ಸಪೋರ್ಟಿಂದನೇ ನಾನು ಮುಂದೆ ಬರೋದಕ್ಕಾಗೋದು. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.